ನಮ್ಮ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ, ಕರ್ನಾಟಕದ ವತಿಯಿಂದ ಇಡೀ ಕರ್ನಾಟಕದಲ್ಲಿ ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎಂಬ ಒಂದು ಹತ್ತು ದಿವಸದ ಒಂದು ಅಭಿಯಾನ ನಾಳೆಯಿಂದ ಶುರುವಾಗ್ತಾ ಇದೆ. ಈ ಹತ್ತು ದಿವಸದಲ್ಲಿ ನಾವು ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಜನತೆಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶ ತಲುಪಿಸುವಂಥ ಉದ್ದ ಉದ್ದೇಶ, ಹಾಗೆ ಸಾಮಾಜಿಕ ಕೆಲಸಗಳು, ಅನಾಥಾಲಯ, ವೃದ್ಧಾಶ್ರಮಗಳಿಗೆ ಭೇಟಿ, ಹಣ್ಣು ಹಂಪಲನ್ನು ಹಂಚುವುದು, ಅದೇ ರೀತಿ ದೇಶ ಬಾಂಧವರಲ್ಲಿ ಪ್ರವಾದಿಯವರ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಗಳು ಹೋಗಲಾಡಿಸಿ ಅವರ ನೈಜ ಸಂದೇಶ ಏನಾಗಿತ್ತು ಅವರ ಅದರ ಬಗ್ಗೆ ಒಂದು ಎರಡು ಪುಸ್ತಕ ಕೂಡ ನಾವು ಕನ್ನಡದಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಆ ಪುಸ್ತಕವನ್ನು ಹಂಚುವ ಕಾರ್ಯಕ್ರಮ ಕೂಡ ನಾವು ಈ ಹತ್ತು ದಿವಸದಲ್ಲಿ ಇಟ್ಟಿದ್ದೇವೆ. ಅದು ಬುಕ್ ರಿಲೀಸ್ ಆಗುತ್ತೆ. ನಾ ಪ ಈದ್ ಮಿಲಾದ್ ದಿವಸ ಆ ಪುಸ್ತಕವನ್ನು ರಿಲೀಸ್ ಮಾಡಲಾಗುವುದು.
ಪ್ರವಾದಿ ಪ್ರವಾದಿ ಯಾರು?
ಅದು ಅಂಜುಮನ್ ಹಾಲ್ ಮುಂದ್ಗಡೆ ದೊಡ್ಡ ಮಟ್ಟದಾಗಿ ಈದ್ ಮಿಲಾದ್ ಕಾರ್ಯಕ್ರಮ ಇರುತ್ತೆ. ಅಂಥ ಸಂದರ್ಭದಲ್ಲಿ ಆ ಎರಡು ಪುಸ್ತಕಗಳನ್ನು ರಿಲೀಸ್ ಮಾಡ್ತೀವಿ.
ಪ್ರವಾದಿ ಯಾರು? ಪ್ರವಾದಿ ಮೊಹಮ್ಮದ್
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಯಾರು ಅವರ ಬಗ್ಗೆ ಪರಿಚಯಕ್ಕಾಗಿ ಒಂದು ಪುಸ್ತಕವನ್ನು ರಿಲೀಸ್ ಮಾಡ್ತೀವಿ.
ಅಬ್ದುಲ್ ಸಲಾಂ ಪುತ್ತಿಗೆ ಬರ್ತದೆ.
ಅದು ಬಂದು ವಾರ್ತಾ ಭಾರತಿ ಸಂಪಾದಕರಾದ ಅಬ್ದುಲ್ ಸಲಾಂ ಪುತ್ತಿಗೆ ಅವರು ಬರೆದಿರುವಂಥ ಕೃತಿ.
ಇವರು ವರ್ಷ ವರ್ಷ ಕೂಡ ಸುಮಾರು ವರ್ಷಗಳಿಂದ ಈ ಜಮಾತೆ ಇಸ್ಲಾಮಿ ಹಿಂದವರು ಪ್ರವಾದಿ ಸಲ್ಲಲ್ಲಾಹು ವಸಲ್ಲಂ ಅಂದರೆ ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಏನು ಜನ್ಮ ದಿನಾಚರಣೆ ಇದೆ ಈದ್ ಮಿಲಾದ್ ಅಂತ, ಅದು ಭಾಳ ಫೇಮಸ್ಸು, ಎಲ್ರಿಗೂ ಗೊತ್ತಾಗ್ತದೆ ಈದ್ ಮಿಲಾದ್ ಅಂದರೆ. ಅದರ ಪ್ರಯುಕ್ತ ಕೆಲವೊಂದು ಕಾರ್ಯಕ್ರಮಗಳನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಈ ಸಂಘಟನೆ ಹೇಳಬೇಕು ಅಂತ ಹೇಳಿದ್ರೆ ಈ ಸ್ವಾತಂತ್ರ್ಯಕ್ಕೆ ಮೊದಲೇ ಹುಟ್ಟಿರ್ತಕ್ಕಂಥ ಸಂಘಟನೆ ಇದು ಈ ದೇಶದಲ್ಲಿ, ಜಮಾತೆ ಇಸ್ಲಾಮಿ ಹಿಂದ್. ಅದರ ಹಿನ್ನೆಲೆ ಹೇಳ್ಬಿಡ್ತಾ ಇದ್ದೀನಿ. ಈಗ ಸೀರತ್ ಅಭಿಯಾನ ಯಾತ್ರೆ ಅಂತ ಇದು ಸಿ ಕಡ್ಕೋತೆ ಈ ಪ್ರೋಗ್ರಾಮ್ ಇವರು ಏನು ಹತ್ತು ದಿವಸ ಇಟ್ಕೊಂಡಿದ್ದಾರೆ. ಮೂರನೇ ತಾರೀಕು, ಇವತ್ತು ಮೂರನೇ ಎರಡನೇ ತಾರೀಕು, ಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ಅವರಿಗೆ ಏನು ಇವರು ಸೀರತ್ ಕ್ಯಾಂಪೇನ್ ಅಂತ ಇಟ್ಕೊಂಡಿದ್ದಾರೆ.
ನಾಳೆ
ಸೀರತ್ ಅಭಿಯಾನ ಅಂದರೆ ಪ್ರವಾದಿಯವರ ಸೀರತ್ ಅಂದರೆ ಸೀರತ್ ಅಂದರೆ ಒಂದು ಎರಡು ಅರ್ಥ ಬರ್ತದೆ, ಜೀವನ ಚರಿತ್ರೆ ಅಥವಾ ಜೀವನ ಶೈಲಿ, ಅದರ ಬಗ್ಗೆ ಕ್ಯಾಂಪೇನ್.
ಜೀವನ ಚರಿತ್ರೆ.
ಯಾಕಂದರೆ ಬಹಳ ಕಡೆ ಗೊತ್ತಿಲ್ಲದೆ ಇರುವಾಗ, ನಮಗೆ ವಿಚಾರ ಗೊತ್ತಿಲ್ಲದೆ ಇರುವಾಗ ಅವ್ರ ಬಗ್ಗೆ ಕೆಲವು ಅಪಪ್ರಚಾರಗಳು ಆಗ್ಬೋದು. ಅದು ಆದರೆ ತಪ್ಪು ಅಂತ ಹೇಳಲ್ಲ, ಆದರೆ ಗೊತ್ತಾಗಬೇಕಲ್ಲ, ವಾಸ್ತವ ಗೊತ್ತಾಗಬೇಕಲ್ಲ ಜನರಿಗೆ. ಇದರಲ್ಲಿ ಯಾವುದೂ ಬೇರೆ ಧರ್ಮವನ್ನು ದ್ವೇಷಿಸ್ತಕ್ಕಂಥದ್ದಾಗಲಿ ಅಥವಾ ಬೇರೆ ಧರ್ಮ ಕೀಳು ಅಂತ ಹೇಳ್ತಕ್ಕಂಥದ್ದಾಗಲಿ ಇವ್ರದ್ದು ಯಾರ್ದು ಉದ್ದೇಶ ಅಲ್ಲ. ಆದರೆ ಇವತ್ತು ಸುಮಾರು ಇನ್ನೂರು ಕೋಟಿ ಮೇಲೆ ಇರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕಂಥ ಫಾಲೋ ಮಾಡ್ತಕ್ಕಂಥ ಒಂದು ಧರ್ಮ ಇಸ್ಲಾಂ ಧರ್ಮ. ಈ ಇಸ್ಲಾಂ ಧರ್ಮದ ಕಡೆಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಅವರ ಜೀವನ ಶೈಲಿ ಹೆಂಗಿತ್ತು, ಅವರು ಏನು ಸಂದೇಶ ತಮ್ಮ ಅನುಯಾಯಿಗಳು ಕೊಟ್ಟಿದ್ರು, ಅದರ ಬಗ್ಗೆ ಇವರು ಕ್ಯಾಂಪೇನ್ ಮಾಡಿ ಜನರಿಗೆ ತಿಳಿಸ್ತಕ್ಕಂಥ ಒಂದು ಸದುದ್ದೇಶ. ಯಾಕಂದರೆ ಯಾರಿಗೂ ಅಪಪ್ರಚಾರ ಏನು ಇರಬಾರ್ದು, ಯಾರಿಗೂ ಮೊದಲೇ ಇವರು ಇಂಥ ಕೆಟ್ಟವರು ಇದರಲ್ಲಿ ಹಿಂಗಿದೆಯಾ ಅಂತ ಗೊತ್ತಾಗಬಾರ್ದು ಅಂತ ಅವ್ರದ್ದೊಂದು ಪ್ರಯತ್ನ ಇದೆ. ಹತ್ತು ದಿವಸಕ್ಕೆ ಕಂಪ್ಲೀಟ್ ಎಲ್ಲ ಆಗ್ಬಿಡಲ್ಲ, ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ರೆ ಇವತ್ತಲ್ಲ ನಾಳೆ ಸಮಾಜದಲ್ಲಿ ಆ ಪ್ರವಾದಿಯವರ ಸಂದೇಶಗಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರಲಿ, ಏನು ವಾಸ್ತವ ಇದೆ ಅವ್ರಿಗೆ ತಿಳಿಲಿ ಅಂತಕ್ಕಂಥ ಒಂದು ಸದುದ್ದೇಶ ಅವ್ರದ್ದಿದೆ. ಇದರ ಅಂಗವಾಗಿ ಮೊಟ್ಟ ಮೊದಲನೇದಾಗಿ ಏನು ನಾಳೆಯಿಂದ ಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೆ ಇವರು ಏನು ಅಭಿಯಾನ ಇಟ್ಕೊಂಡಿದ್ದಾರೆ, ಅದರ ಅಂಗವಾಗಿ ಇವತ್ತು ಮೊಟ್ಟ ಮೊದಲನೇದಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಯಾಕಂದರೆ ನಿಮ್ಮಂಥ ಮಿತ್ರರು ಸಹಾಯ ಮಾಡಿದ್ರೆ ತಾನೇ ಅದೇನಾದರೂ ಒಂದು ಉದ್ದೇಶ ಜನರಿಗೆ ತಲುಪೋದು ಅಂತ ಹೇಳ್ಬಿಟ್ಟು. ನಾಳೆ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಆಯಿತು. ಎರಡನೇ ಪ್ರೋಗ್ರಾಮ್ ನಮ್ಮದು publication of article in local newspaper. ಈಗ ಲೋಕಲ್ ಪೇಪರ್ಸ್ ಇದೆಯಲ್ಲ, ನ್ಯೂಸ್ ಪೇಪರ್ಸು, ಅದರಲ್ಲಿ ಈ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಸಲ್ಲಲ್ಲಾಹು ಸಲ್ಲಂ ಅವರ ಜೀವನ ಶೈಲಿ ಅಥವಾ ಅವರ ಜೀವನ ಚರಿತ್ರೆಯ ಬಗ್ಗೆ ಒಂದು ಆರ್ಟಿಕಲ್ ಬರ್ತದೆ, ಮೊದಲನೇ ಪ್ರೋಗ್ರಾಮ್. ಎರಡನೇದು ಸೀರತ್ ಬುಕ್ ರಿಲೀಸಿಂಗ್ ಸೆರೆಮನಿ ಅಂತ ಏನು ಮೀಲಾದಿದೆ, ಈಗ ಮೀಲಾದವರು ಅಂಜುಮನ ಇಸ್ಲಾಮಿಯ ಕಡೆಯಿಂದ ಏನು ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ, ಇದು ಕಾರ್ಯಕ್ರಮ ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಸೀರತ್ ಬುಕ್ ಅಂದರೆ ಪ್ರವಾದಿಯವರ ಜೀವನ ಚರಿತ್ರೆ ಅಥವಾ ಜೀವನ ಶೈಲಿಯ ಒಂದು ಪುಸ್ತಕ. ಅದೇ ಅವರು ನಮ್ಮ ಅಬ್ದುಲ್ ಸಲಾಂ ಪುತ್ತಿಗೆ ಯಾರು ವಾರ್ತಾಭಾರತಿಯ ಸಂಪಾದಕರು ಏನು ಅದನ್ನು ಬರೆದಿದ್ದಾರೆ ಲೇಖಕರು, ಅವರ ಪುಸ್ತಕದ ಒಂದು ಬಿಡುಗಡೆ ಸಮಾರಂಭ. ಅದಾದ ನಂತರ Seerat folders distribution among public, ಜನರಲ್ಲಿ ಅಲ್ಲಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ಜೀವನ ಶೈಲಿಯ ಬಗ್ಗೆ ಕೆಲವೊಂದಷ್ಟು ಕಿರು ಪುಸ್ತಕಗಳನ್ನು ಇವರು ತಯಾರಿ ಮಾಡಿದ್ದಾರೆ. ಫೋಲ್ಡರ್ಸ್ ಅಂತ ಒಂದು ಕಿತಾಬ್ ಇದ್ರು ತಾವು, ಒಂದು ಫೋಲ್ಡರ್ ಇಲ್ಲೇ ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದಾರೆ.
ಅದರ ಬಗ್ಗೆ ಅದರ ಬುಕ್ ಹೆಸರು ಕಂಡು. ಇಸ್ಲಾಂ ಧರ್ಮದಲ್ಲಿ ಪ್ರವಾದಿ ಮೊಹಮ್ಮದ್ ರವರು ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರು ಹೇಳ್ದಂಗೆ ಎಲ್ಲದಕ್ಕಿಂತ ಬಹಳ ಪ್ರಾಮುಖ್ಯತೆ ಕೊಟ್ಟಿರೋದು ಈ ಧರ್ಮದಲ್ಲಿ ಏನಂತ ಹೇಳಿದ್ರೆ ಸಮಾನತೆ, ಈಕ್ವಾಲಿಟಿ. ಮೊಟ್ಟ ಮೊದಲನೇದಾಗಿ ಬಹಳ ದೊಡ್ಡ ಒಂದು ಆ ಒಂದು ವಿಚಾರ. ಈ ಇದರದ ಇದನ್ನು ಪಬ್ಲಿಕ್ಕಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋದು. ಅದಾದಮೇಲೆ ಡಿಸ್ಟ್ರಿಬ್ಯೂಷನ್ ಆಫ್ ಸೀರತ್. ಸೀರತ್ ಅಂದರೆ ಜೀವನ ಚರಿತ್ರೆ ಅಥವಾ ಜೀವನ ಶೈಲಿ. ಈ ಈ ಬುಕ್ ಅಥವಾ ಈ ಕಿರು ಹೊತ್ತಿಗೆಗಳನ್ನು ಡಾಕ್ಟರ್ಸು, ಲಾಯರ್ಸು, ಎಜುಕೇಷನಿಸ್ಟು, ಪ್ರೊಫೆಸರ್ಸು, ಲೆಕ್ಚರರ್ಸು ಇವರನ್ನ ಸಂಪರ್ಕ ಮಾಡಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅದಾದಮೇಲೆ ಮುಸ್ಲಿಮರಲ್ಲರ್ತಕ್ಕಂಥ ನಾನ್ ಮುಸ್ಲಿಮ್ಸ್ ಅಂತ ಈಗ ಬೇರೆ ಸಮಾಜದವರು ಇದ್ದಾರಲ್ಲ, ಯಾರ್ಯಾರು ಸ್ವಲ್ಪ ಪ್ರಭಾವಿಗಳಿದ್ದಾರೆ ಅಥವಾ ಯಾರು ಬುದ್ಧಿಜೀವಿಗಳಿದ್ದಾರೆ, ಮೇಧಾವಿಗಳಿದ್ದಾರೆ ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂರವರ ಜೀವನ ಶೈಲಿ, ಅವರ ಜೀವನ ಚರಿತ್ರೆ ಬಗ್ಗೆ ಅವ್ರಿಗೆ ತಿಳಿಸ್ಕೊಡ್ತಕ್ಕಂಥ ಉದ್ದೇಶ. ಅದಾದಮೇಲೆ ಬಾರ್ಲೈನ್ ಮಸ್ಜಿದ್ ಅಂತ ಒಂದು ಮಸೀದಿ ಇದೆ ಇಲ್ಲಿ. ಅದೇ ಮೊದಲು ಒಂದು ಸಲ ಮಾಡಿದ್ರು,
ಮಸೀದಿ ದರ್ಶನ ಕಾರ್ಯಕ್ರಮ.
ಮಸೀದಿ ದರ್ಶನ ಒಂದು ಪ್ರೋಗ್ರಾಮ್ ಮಾಡಿದ್ರು. ಅದೇ ಮಸೀದಿಯಲ್ಲಿ ಅಲ್ಲೊಂದು ಪ್ರೋಗ್ರಾಮ್, ಆ ಪ್ರೋಗ್ರಾಮ್ನ ಹೆಸರಂದ್ರೆ the messenger of justice Prophet Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ. ಕನ್ನಡದಲ್ಲಿ ಅದನ್ನು ಅನುವಾದ ಮಾಡ್ಬೇಕಂತ ಹೇಳಿದ್ರೆ the messenger of justice, ನ್ಯಾಯದ ಹರಿಕಾರ, ನ್ಯಾಯದ ಹರಿಕಾರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ.
ನ್ಯಾಯದ ಹರಿಕಾರ ಪ್ರವಾದಿ
ಅದಾದ ಮೇಲೆ ಎಸ್ಸೆ ಕಾಂಪಿಟಿಷನ್ ಮಾಡ್ತಾರೆ ಕೆಲವು ಸೆಲೆಕ್ಟೆಡ್ ಕಾಲೇಜಸ್ಸಲ್ಲಿ, ಪ್ರಬಂಧ ಸ್ಪರ್ಧೆ ಇದೆಲ್ಲ. ಅಲ್ಲ ಅಲ್ಲ ಅದನ್ನು ಆರ್ಗನೈಸ್ ಮಾಡಿ ಕೆಲವೊಂದು ಕಾಲೇಜಸ್ಸಲ್ಲಿ ನಾವೇ ಹೋಗಿ ಅವ್ರಿಗೆ ಹೇಳಿಬಿಟ್ಟು ಆ ಪ್ರಬಂಧ ಸ್ಪರ್ಧೆಯನ್ನು ಅರೇಂಜ್ ಮಾಡ್ತೀವಿ. ಕೋಲಾರಲ್ಲಿ ಕೋಲಾರಲ್ಲಿ ಅಲ್ಲ ಅಲ್ಲ ಎಲ್ಲ ಕಾಲೇಜಸ್ಸಲ್ಲಿ,
ಎಲ್ಲ ಸೆಲೆಕ್ಟೆಡ್ ಕಾಲೇಜು.
ಸೆಲೆಕ್ಟೆಡ್ ಕಾಲೇಜಸ್ ಎಲ್ಲ ಅಂತಲ್ಲ, ಸೆಲೆಕ್ಟೆಡ್ ಕಾಲೇಜಸ್ಸಲ್ಲಿ ಸೆಲೆಕ್ಟ್ ಮಾಡಬೇಕು.
ಎಲ್ಲ ಮಾಡಿಲ್ಲ, ಸೆಲೆಕ್ಟ್ ಮಾಡಬೇಕು.
ಇವತ್ತು ನಾಳೆ ಅಲ್ಲಿ ಮಾಡ್ಕೊಳ್ತಾರೆ ಅವರು. ಅದಾದಮೇಲೆ ಈದ್ ಮಿಲಾದ್ ದಿವಸ, ಇದು ಮೊದಲು ಮಾಡಿದ್ದಾರೆ ಇವರು. ನಮ್ಮ ಹಬ್ಬ ಇದೆಯಲ್ಲ ಈದ್ ಮಿಲಾದ್ ದಿವಸ ಎಸ್ ಎನ್ ಆರ್ ಆಸ್ಪತ್ರೆ, ಇತ್ತೀಚೆಗೆ ಜಾಲಪ್ಪ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮ.
ಜಾಲಪ್ಪ ಹಾಸ್ಪಿಟ್ಲ್.
ಸ್ವಚ್ಛತಾ ಅಭಿಯಾನ ಅಂತ, ಸ್ವಚ್ಛತಾ ಅಭಿಯಾನ ಅಂತ ಅಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಅಂತ ಹೈಕು ಇದೆ.
ಬಂದು ಜಮಾತಿ ಶಾಖೆ ಇದೆ, ಜಮಾತ್.
ಈ ಜಮಾತೆ ಇಸ್ಲಾಮಿ ಹಿಂದಿನ ಒಂದು ಶಾಖೆ ಇದೆ, ಯೂತ್ ವಿಂಗ್ ಅಂತ, ಅದು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಅಂತ. ಅವರ ಸಹಕಾರದೊಂದಿಗೆ ಒಂದು ಸ್ವಚ್ಛತಾ ಅಭಿಯಾನ, ಕ್ಲೀನ್ಲಿನೆಸ್ ಡ್ರೈವ್ ಇನ್ ಕೋಲಾರ ಅಂತ ಒಂದು ಎರಡು ಏರಿಯಾಗಳಲ್ಲಿ ಮಾಡ್ತೀವಿ, ಎರಡು ಪ್ರದೇಶಗಳಲ್ಲಿ.
ಸಹಕಾರದೊಂದಿಗೆ.